ನಗ್ನಗ್ತಾ ನನ್ನ ಮನಸ ಎತ್ಕೊಂಡು ಹೋಯ್ತವಳಲ್ಲೋ, ಅಯ್ಯಯ್ಯಯ್ಯೋ.
Hello friends, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ. ಸೊ ನಾನಿವತ್ತು ಕಿಚನ್ ಮೇಕ್ ಓವರ್ನ ಮಾಡ್ತಿದ್ದೀನಿ. ಸೊ ನೋಡ್ತಿದ್ದೀರಲ್ಲ, ನನ್ನ ಕಿಚನ್ ಎಷ್ಟು ಮೆಸ್ಸಪ್ ಆಗಿದೆ ಅಂದರೆ ತುಂಬ ಏನಾಗಿಲ್ಲ, ಯಾಕಂದರೆ ನಾನು ಜಾಸ್ತಿ ಏನೂ ಮೆಸ್ಸಪ್ ಮಾಡ್ಕೊಳ್ಳಲ್ಲ, ಅಲ್ಲಿದ್ದಲ್ಲೇ ಕ್ಲೀನ್ ಮಾಡಿಬಿಡ್ತೀನಿ. ಬಟ್ ಈ ಸತಿ ಸ್ವಲ್ಪ ಎಲ್ಲಿದ್ದು ಎಲ್ಲೆಲ್ಲೋ ಇಟ್ಬಿಟ್ಟಿದ್ದೀನಿ ಐಟಮ್ಸ್, ಅಲ್ಲಿದ್ದಿಲ್ಲಿ ಇಲ್ಲಿದ್ದಲ್ಲಿ ಆ ಥರ ಮಾಡಿಟ್ಬಿಟ್ಟಿದ್ದೀನಿ. ಸೊ ಸ್ವಲ್ಪ ಮೆಸ್ಸಪ್ ಅನಿಸುತ್ತೆ, ನೋಡಿದ್ರೆ ಮೇಲ್ಮೇಲೆ ನೋಡಿದ್ರೆ ಅಷ್ಟೊಂದು ಎಲ್ಲಿ ಏನು ಅನಿಸಲ್ಲ, ಬಟ್ ಡೀಪಾಗಿ ನೋಡಿದ್ರೆ ತುಂಬಾ ಮೆಸ್ಸಪ್ ಆಗಿತ್ತು. ಸೊ ಇದನ್ನೆಲ್ಲನೂ ಕ್ಲೀನ್ ಮಾಡಿ ನಾನು ಹೇಗೆ ಅರೇಂಜ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಅಡುಗೆ ಮನೆ ಕೆಲಸ ಒಂದು ದಿನಕ್ಕಂತೂ ನಿಜವಾಗ್ಲೂ ಮುಗಿಯಲ್ಲ, ಇಡೀ ದಿನ ಕಂಪ್ಲೀಟಾಗಿ ಇದು ಮಾಡಿದ್ರು ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ. ಸೊ ನಾನು ನನ್ನ ಅಡುಗೆ ಮನೆ, ಈ ಪುಟಾಣಿ ಅಡುಗೆ ಮನೆನ ಹೇಗೆ ಚೇಂಜ್ ಮಾಡ್ತೀನಿ ಅಂತ ನೋಡೋಣ. ಸೊ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಫಸ್ಟು ನಾನು ಇಲ್ಲಿ ಅಡುಗೆ ಮನೇಲಿರೋವಂಥದ್ದು ಎಲ್ಲ ಐಟಮ್ಸ್ನ ತೆಗೆದು ನೀಟಾಗಿ ಕ್ಲೀನ್ ಮಾಡ್ಕೊಬೇಕು. ಸೊ ನೋಡೋಣ ಯಾವ ಥರ ಮೇಕ್ ಓವರ್ನ ಮಾಡ್ತೀನಿ ಅಂತ. ಸೊ ಇಲ್ಲಿ ಎಲ್ಲ ಐಟಮ್ಸ್ನ ನನ್ನ ಕಿಚನಿಂದ ಫಸ್ಟು ತೆಗ್ದಿಡ್ತಾ ಇದ್ದೀನಿ. ಅಂದರೆ ನಾನು ಗ್ರಾಸರೀಸ್ ಎಲ್ಲ ತೊಗೊಂಡು ಬಂದಿದ್ದೆ, ಬಟ್ ಯಾವುದೂ ಫಿಲ್ ಮಾಡಿರಲಿಲ್ಲ. ಯಾವುದೋ ಸ್ವಲ್ಪ ಸ್ವಲ್ಪ ಇತ್ತು, ಅದನ್ನು ಮಾತ್ರ ಹಂಗೆ ಇಟ್ಟಿದ್ದೆ. ಫಸ್ಟ್ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಮಾಡೋಣ ಅಂತ ಯಾವುದಕ್ಕೂ ನಾನು ಫಿಲ್ ಮಾಡಿರಲಿಲ್ಲ. ಸೊ ಸ್ವಲ್ಪ ಸ್ವಲ್ಪ ಐಟಮ್ಸ್ನ ಇರೋದನ್ನೆಲ್ಲ ಫಸ್ಟು ಎಲ್ಲ ತೆಗೆದು ನೀಟಾಗಿ ಬಾಕ್ಸಸ್ ಎಲ್ಲ ಕ್ಲೀನ್ ಮಾಡಿ, ಡಸ್ಟ್ ಎಲ್ಲನೂ ನೀಟಾಗಿ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಆಮೇಲೆ ಜೋಡಿಸ್ಕೊಬೇಕಿತ್ತು. ಸೊ ನಾನು ವೀಡಿಯೋ ಮಾಡ್ಕೊಂಡು ಮಾಡಿಕೊಂಡು ಎರಡು ದಿನ ತೊಗೊಂಡೆ ಅಡ್ ಅಡುಗೆ ಮನೆನ ಕ್ಲೀನ್ ಮಾಡೋಕ್ಕೆ. ಸೊ ಸಿಂಪಲಾಗಿ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಪುಟಾಣಿ ಅಡುಗೆ ಮನೆ ಆಗಿರೋದ್ರಿಂದ ತುಂಬ ಜಾಸ್ತಿ ಎಲ್ಲನೂ ಡಂಪ್ ಮಾಡಿಕೊಂಡ್ರೆ ಏನಕ್ಕೂ ಜಾಗ ಇರಲ್ಲ, ಮತ್ತು ತುಂಬ ಚೆನ್ನಾಗಿ ಅಂದರೆ ಜಾಸ್ತಿ ಎಲ್ಲ ಐಟಮ್ಸ್ ಇಟ್ಕೊಂಡ್ರೆ ಚೆನ್ನಾಗೂ ಕಾಣಿಸಲ್ಲ. ಸೊ ನಂಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾನು ಇಟ್ಕೊಂಡಿದ್ದೀನಿ. ಸೊ ನಾನು ಹಂಗೆ ಮಾಡ್ಕೊಂಡು ಮಾಡ್ಕೊಂಡು ನಿಮಗೆ ತೋರಿಸ್ತೀನಿ ಬಾಕ್ಸಸ್ ಎಲ್ಲ ಎಲ್ಲಿ ತೊಗೊಂಡಿದ್ದು, ಆ ಗ್ಲಾಸ್ ಜಾರ್ಸ್ ಆಗಿರ್ಬೋದು, ಸ್ಪೈಸಸ್ಗೆ, ಅದನ್ನೆಲ್ಲನೂ ಕೂಡ ನಾನು ಹೇಳ್ತೀನಿ. ಸೊ ನಾನು ಲಾಸ್ಟ್ ಒಂದು ಮೀಶೋ ವಿಡಿಯೋ ಹಾಕಿದ್ದೀನಿ, ಅದರಲ್ಲಿ ಮೇಕ್ ಓವರ್ ಮಾಡೋಕ್ಕೆ ಅಂತ ನಾನೊಂದು ಕೆಲವೊಂದಷ್ಟು ಐಟಮ್ಸ್ನ ತರಿಸಿದ್ದೀನಿ. ಸೊ ಅದರ ಲಿಂಕ್, ಅದ್ರ ಪ್ರಾಡಕ್ಟ್ ಕೋಡ್ನೆಲ್ಲ ನಾನು ಅದೇ ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ. ಇನ್ನೂ ಯಾರು ಆ ವಿಡಿಯೋನ ನೋಡಿಲ್ಲ, ಹೋಗಿ ನೋಡಿ. ನಿಮಗೇನಾದ್ರು ಇಷ್ಟ ಆದರೆ ಪ್ರಾಡಕ್ಟ್ಸ್ನ ಬೈ ಮಾಡಿ. ಅಕಸ್ಮಾತ್ ಕೋಡಲ್ಲಿ ಏನಾದ್ರು ಸಿಕ್ಕಿಲ್ಲ ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿದ್ರೆ ನಾನು ಲಿಂಕ್ನ ಕೂಡ ನಿಮಗೆ ಕಳಿಸ್ತೀನಿ.
ಸೊ ಎಲ್ಲ ಅಫೋರ್ಡಬಲ್ ರೇಂಜಲ್ಲಿ ನಾನು ಐಟಮ್ಸ್ನ ತೊಗೊಂಡಿದ್ದೀನಿ ಅದರಲ್ಲಿ. ಸೊ ನೀವು ನೋಡ್ಬೋದು, ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿಲ್ಲಿ ಐಟಮ್ಸ್ನೆಲ್ಲ ಏನೇನಿದೆ ಅದನ್ನೆಲ್ಲ ತೆಗೆದು ಒಂದು ಕವರ್ಗೆ ಕಟ್ಟಿ ಕಟ್ಟಿ ಇಡ್ತಾಯಿದ್ದೀನಿ. ಸೊ ಕ್ಲೀನ್ ಮಾಡೋಕ್ಕಿಂತ ಮುಂಚೆ ಫಸ್ಟು ಎಲ್ಲನೂ ತೆಗೆದ್ಬಿಟ್ರೆ ಆವಾಗ ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೋದು ಅಂತ. ಸೊ ಎಲ್ಲ ಐಟಮ್ಸ್ ಎಲ್ಲ ತೆಗೆದು ಫುಲ್ ಅಡುಗೆ ಮನೆ ಮೇಲ್ಗಡೆದು ಕೆಳಗಡೆ ಎಲ್ಲ ನೀಟಾಗಿ ಡಸ್ಟೆಲ್ಲನೂ ಗುಡಿಸ್ಕೊಂಡು, ನನಗೆ ಡಸ್ಟ್ ಅಲರ್ಜಿ ಇದೆ ಸ್ವಲ್ಪ, ಸೊ ಮಾಸ್ಕ್ ಹಾಕ್ಕೊಂಡು ನೀಟಾಗಿ ಎಲ್ಲನೂ ಫಸ್ಟು ಧೂಳೆಲ್ಲ ಹೊಡ್ಕೊಂಡೆ. ಆಮೇಲೆ ಟೈಲ್ಸು ಕೆಳಗಡೆದು ಎಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಆಮೇಲೆ ಆರ್ಗನೈಸ್ ಮಾಡಿಕೊಂಡೆ.
ಸೊ ಮೇಲೆಲ್ಲ ಇವಾಗ ಕ್ಲೀನ್ ಮಾಡಾಯಿತು, ಅಂದರೆ ಧೂಳೆಲ್ಲ ಉಡ್ಕೊಂಡಿದ್ದಾಯಿತು. ಸೊ ಇವಾಗೆಲ್ಲ ನೀಟಾಗಿ ಎಲ್ಲ ಬ್ರಷಲ್ಲೆಲ್ಲ ಕ್ಲೀನ್ ಮಾಡಬೇಕು. ಎಷ್ಟು ಕ್ಲೀನ್ ಮಾಡಿದ್ರು ಅಡುಗೆ ಮನೆ ನಂದೇನು ಅಷ್ಟೊಂದು ಮೆಸಪ್ ಆಗಲ್ಲ. ಅಂದರೆ ನಾನು ಅವಾಗವಾಗ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಅಟ್ಲೀಸ್ಟ್ ಮಂತ್ಲಿ ಒನ್ಸ್ ಅಂತೂ ನಾನು ಅಲ್ಲಲ್ಲೇ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ, ಯಾವುದು ಹಂಗೆ ಬಿಡಲ್ಲ. ಬಟ್ ಈ ಸತಿ ಸ್ವಲ್ಪ ತುಂಬಾ ಗ್ಯಾಪ್ ಆಗೋಯ್ತು ಕ್ಲೀನ್ ಮಾಡೋಕೆ ಮಾಡ್ಕೊಳ್ಳೋಣ ಮಾಡ್ಕೊಳ್ಳೋಣ ಅಂತ. ಸೊ ಅದಕ್ಕೆ ಇವಾಗ ನೀಟಾಗಿ ಫಸ್ಟು ಎಲ್ಲನೂ ಕ್ಲೀನ್ ಮಾಡ್ಕೊಬೇಕು. ಎಲ್ಲ ನೀಟಾಗಿ ಉಜ್ಜಿ ಎಲ್ಲ ಮಾಡಿ ಕ್ಲೀನ್ ಮಾಡ್ಕೊಂಡು ಆಮೇಲೆ ಜೋಡಿಸ್ಬೇಕು. ನಾನು ತೋರಿಸ್ತೀನಿ. ಮನೆದೆಲ್ಲ ತೊಗೊಂಡೋಗಿ ಕಿಚನ್ ಇದು ಹಾಲಿಗೆ ಡಂಪ್ ಮಾಡಿದ್ದೀನಿ. ಅದೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಪವನ ಕಳಿಸ್ದೆ, ಇನ್ನೇನು ಮಾಡೋ ಕೆಲಸ ಇಲ್ವ, ಯಾವಾಗಲೂ ಕ್ಲೀನ್ ಮಾಡ್ಕೊಂಡು ಕೂತ್ಕೊಂತೀಯಲ್ಲ ಅಂತ ಹೇಳ್ದ. ಬಟ್ ಕ್ಲೀನಾಗಿದ್ದರೆ, ಮನೆ ಕ್ಲೀನಾಗಿದ್ದರೆ ಒಂಥರ ಏನೋ ಇದು ಸಮಾಧಾನ, ನೆಮ್ಮದಿ. ಸೊ ಬೇಗ ಬೇಗ ಕ್ಲೀನ್ ಮಾಡ್ಕೊಳ್ಳೋಣ.
ನಾನು ಇಲ್ಲೆಲ್ಲನೂ ನೀಟಾಗಿ ಇವಾಗ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆ ಪ್ರಿಲ್ ಇಲ್ಲಾಂದರೆ ವಿಮ್ ಜೆಲ್ನ ಯೂಸ್ ಮಾಡಿ, ತುಂಬಾ ಚೆನ್ನಾಗಿದೆ. ಸೊ ನನಗೊಂದು ಟೆನ್ಷನ್ ಇದ್ದಿದ್ದು ಏನಂದರೆ, ನನ್ನ ನೇಲ್ಸ್ ಎಲ್ಲಿ ಮುರಿದೋಗ್ಬಿಡುತ್ತೋ ಅಂತ. ಸ್ವಲ್ಪ ನೀರಲ್ಲಿ ಜಾಸ್ತಿ ಆಡಿದ್ರೆ ಮುರಿದೇ ಹೋಗ್ಬಿಡುತ್ತೆ, ಜಾಸ್ತಿ ದಿನ ಬರೋದೇ ಇಲ್ಲ. ನಾವು ಎಷ್ಟೋ ತಿಂಗಳಿಂದ ಬೆಳೆಸಿರ್ತೀವಿ, ಬಟ್ ಅದು ಸೈಡ್ ಸೈಡಲ್ಲೇ ಬ್ರೇಕ್ ಆಗಿಬಿಡುತ್ತೆ. ಅದೊಂದು ಸ್ವಲ್ಪ ಅಲ್ಲಿ ಸೈಡಲ್ಲಿ ಬ್ರೇಕ್ ಆಯಿತು ಅಂದರೆ ಫುಲ್ ನೇಲ್ಸೇ ಹೋಯ್ತು ಅಂತ ನಂದು. ಅದಕ್ಕೇ ಅಲ್ಲಿ ಇವಾಗ ನಾನು ಹೇಳ್ತಾ ಇದ್ದೆ, ನೇಲ್ಸ್ ಮುರಿದೋಗ್ಬಿಡುತ್ತೆ, ಕ್ಲೀನ್ ಮಾಡೋಕ್ಕೆ ಏನು ಬೇಜಾರಿಲ್ಲ ಅಂತ. ಸೊ ಯಾರಿಗೆಲ್ಲ ಈಗ ಅನಿಸುತ್ತೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಸೊ ಇವಾಗ ಮೇಲ್ಗಡೆ ಎಲ್ಲ ಟೈಲ್ಸ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಸೊ ಇನ್ನು ಕೆಳಗೆ ನೋಡಿ, ಇದು ನಮ್ಗೆ ಏನಕ್ಕೆ ಹಿಂಗಾಗುತ್ತೆ ಅಂದರೆ ಇಲ್ಲೇ ಸಿಂಕ್ ಇರೋದ್ರಿಂದ ಪಾತ್ರೆ ನಾನು ಏನು ತೊಳೆದ್ರೂ ಅದು ನೀರು ಹಾರಿ ಹಾರಿ ಆ ಥರ ಆಗಿದೆ. ಸೊ ಇವಾಗ ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಬೇಕು. ಸೊ ಮಾಡಿದ್ಮೇಲೆ ನಾನು ತೋರಿಸ್ತೀನಿ ಹಿಂಗಾಯಿತು ಅಂತ. ಅಡುಗೆ ಮನೆದೆಲ್ಲ ಕ್ಲೀನ್ ಆಯಿತು. ಸೊ ಆರ್ಡ್ರ್ ಮಾಡಿದ್ನಲ್ಲ, ಸೊ ಇದಕ್ಕೆ ಅವರು ಪೆನ್ಸಿಲೇ ಕೊಟ್ಟಿರಲಿಲ್ಲ. ಸೊ ನಾನು ಇವಾಗ ಹೋಗಿ ಇದನ್ನು ಬೇರೆ ತೊಗೊಂಡು ಬಂದು ಇವಾಗ ಬರೆದೆ ಬರಿಬೋದು. ಫಸ್ಟು ಬೇರೆ ಇದರಲ್ಲಿ ಬರ್ದಿದ್ದೆ, ಅದಕ್ಕೆ ರೆಡ್ ರೆಡ್ ಆಗಿದೆ. ಸೊ ಸ್ಟಾರ್ಟ್ ಮಾಡೋಣ.
ನಾನಿಲ್ಲಿ ಇವಾಗ ಎಲ್ಲ ಐಟಮ್ಸ್ನೆಲ್ಲ ಗ್ರಾಸರೀಸ್ ಎಲ್ಲ ಫಿಲ್ ಮಾಡ್ತಾಯಿದ್ದೀನಿ. ಈ boxes set of thirty four thirty six ಬಂದಿದ್ದು ಅನಿಸುತ್ತೆ. ನಾನು ಫ್ಲಿಪ್ಕಾರ್ಟಿಂದ ತರಿಸಿದ್ದು. ಅಂದರೆ ಅರ್ಧ ಕೆ ಜಿ, ಕಾಲು ಕೆ ಜಿ ಮತ್ತು ಪುಟಾಣಿದು ಸ್ಪೈಸಸ್ ಎಲ್ಲ ಇಟ್ಕೊಳ್ಳೋಕ್ಕೆ ಆ ಥರ ಮೂರು ಥರ ಬರುತ್ತೆ. ತರ್ಟಿ ಸಿಕ್ಸ್ ಪೀಸಸ್ ಏನೋ. ಏನು ಯಾರಿಗಾದರೂ ಈ ಬಾಕ್ಸಸ್ ಲಿಂಕ್ ಬೇಕಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಲಿಂಕ್ನ ಹಾಕ್ತೀನಿ. ಇದು ಫ್ಲಿಪ್ಕಾರ್ಟಿಂದ ತರಿಸಿದ್ದು. Around thousand two hundred thousand hundred ಏನೋ ಇತ್ತು ಅನಿಸುತ್ತೆ ಪ್ರೈಸ್, ನನಗೆ ಸರಿಯಾಗಿ ನೆನಪಿಲ್ಲ. ಯಾರಿಗಾದ್ರೂ ಬೇಕು ಅಂದರೆ ನಂಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಲಿಂಕ್ನ ಹಾಕ್ತೀನಿ. ಸೊ ತುಂಬಾ ಚೆನ್ನಾಗಿದೆ ಇದು ಬಾಕ್ಸಸ್ಸು. ಏನು ಐಟಮ್ಸ್ ಹಾಕಿದ್ದೀವಿ ಅಂತ ವಿಸಿಬಲ್ ಇರುತ್ತೆ, ಮತ್ತು ಕ್ಲೀನ್ ಮಾಡ್ಕೊಳ್ಳೋಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಗ್ಲಾಸ್ ಎಲ್ಲ ಪ್ಲಾಸ್ಟಿಕ್ಕೇ. ಸೊ ನಾನಿವಾಗ ಎಲ್ಲ ಫಿಲ್ ಮಾಡಿ ಲೇಬಲಲ್ಲಿ ಬರೆದು ನೇಮ್ನ ಹಾಕಿ ಜೋಡಿಸ್ತಾ ಇದ್ದೀನಿ, ಆರ್ಗನೈಸ್ ಮಾಡ್ತಾ ಇದ್ದೀನಿ.
ಇಲ್ಲಿ ಇವಾಗ ನೀವೇನು ನೋಡ್ತಿದ್ದೀರಾ ಅದನ್ನು ನಾನು ಡಿ ಮಾರ್ಟಲ್ಲಿ ತೊಗೊಂಡಿರೋದು ಗ್ಲಾಸ್ ಜಾರ್ಸು ಸ್ಪೈಸಸ್ನ ಹಾಕೋಕ್ಕೆ. ಸೊ ಡಿ ಮಾರ್ಟಲ್ಲಿ ಒಂದು ಸತಿ ಇದ್ದಿದ್ದ ಪ್ರಾಡಕ್ಟು ಮತ್ತೊಂದು ಸತಿ ಇರೋಲ್ಲ, ಬೇರೆ ಬೇರೆ ಚೇಂಜ್ ಆಗಿರುತ್ತೆ. ಸೊ ನೀವು ಒಂದು ಸತಿ ಚೆಕ್ ಮಾಡಿ ಡಿ ಮಾರ್ಟಲ್ಲಿ ಏನಾದ್ರು ಸಿಕ್ಕಿದ್ರೆ. ಆ್ಯಂಡ್ ಇದು ಬಂದು ನಾನು ಆವಾಗಲೇ ಹೇಳಿದ ಥರ ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದು. ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ನಿಮಗೆ ಲಿಂಕ್ ಕಳಿಸ್ತೀನಿ. ಸೊ ಇದನ್ನು ನಾನು ಇಲ್ಲಿ ಪ್ಲೇಸ್ ಮಾಡಿದ್ದೀನಿ ಕಾಫಿ ಟೀ ಶುಗರ್ ಬಾಕ್ಸಸ್ನ ಇಡೋಕ್ಕೆ ಅಂತ. ನೀವು ಇಲ್ಲಿ ಫ್ಲ್ಯಾಟ್ ಸರ್ಫೇಸಲ್ಲಿ ಸ್ಟಿಕ್ ಮಾಡಬೇಕು, ಅವ್ರು ಕೊಟ್ಟಿರೋವಂಥ ಹೋಲ್ಡ್ ಮಾಡೋಕ್ಕೆ ಸ್ಟಿಕ್ಕರ್ನ, ಆವಾಗ ನೀಟಾಗಿ ಸ್ಟಿಕ್ ಆಗುತ್ತೆ. ಸೊ ಒಂದು ಅರ್ಧ ಕೆ ಜಿಯಷ್ಟು ಇಟ್ಟರೂ ಭಾರನ ತಡೆಯುತ್ತೆ, ಏನೂ ಆಗಲ್ಲ. ಇದೊಂದು ಕಿಚನ್ಗೆ ಒಂದು ಒಳ್ಳೆ ಲುಕ್ ಅಂತಲೇ ಹೇಳ್ಬೋದು. ತುಂಬ ಗಟ್ಟಿಯಾಗೂ ಕೂತ್ಕೊಳ್ಳುತ್ತೆ. ಸೊ ನೋಡ್ತಿದ್ದೀರಲ್ಲ, ಆಮೇಲೆ ಆ ಕಡೆ ಸೈಡು ನಾನು ಈ ಸ್ಕ್ರಬ್ಬರು, ಸೋಪು, ವಿಮ್ ಆ ಥರದ್ದೆಲ್ಲ ಇಡೋಕ್ಕೆ ಅಂತ ಒಂದು ಮತ್ತೊಂದು ಫೋರ್ ಬಾಕ್ಸಸ್ ಥರ ತೊಗೊಂಡಿದ್ನಲ್ಲ, ಅದನ್ನು ಒಂದನ್ನು ಪ್ಲೇಸ್ ಮಾಡಿಕೊಂಡೆ. ಸೊ ಎಲ್ಲ ನೀಟಾಗಿ ಇರುತ್ತೆ ಅಂತ. ಅದೂ ಅಷ್ಟೇ ಅವರೇ ಸ್ಟಿಕ್ಕರ್ ಕೊಟ್ಟಿರ್ತಾರೆ ಸ್ಟಿಕ್ ಮಾಡೋಕ್ಕೆ, ಅದೇನು ಎಕ್ಸ್ಟ್ರಾ ನಾವು ಇದು ಮಾಡೋದೇನು ಬೇಡ. ಅದಂತೂ ತುಂಬ ಗಟ್ಟಿಯಾಗಿ ಸ್ಟಿಕ್ ಆಗುತ್ತೆ. ಬಟ್ ನೀವು ಫ್ಲ್ಯಾಟ್ ಸರ್ಫೇಸ್ ಮೇಲೆ ನೀರು ಇಲ್ಲದೆ ಇರೋ ಥರ ಒದ್ದೆ ಆಗಿರಬಾರ್ದು, ನೀಟಾಗೆಲ್ಲ ಕ್ಲೀನ್ ಮಾಡಿಕೊಂಡು ಸ್ಟಿಕ್ ಮಾಡಿದ್ರೆ ಆರಾಮಾಗಿ ಸ್ಟಿಕ್ ಆಗುತ್ತೆ. ಸೊ ನಾನು ಇದನ್ನು ತೋರಿಸಿದ್ನಲ್ಲ, ಇದು ಟೆಡಿದು, ಇದನ್ನು ಒಂದಿಲ್ಲಿ ಸ್ಟಿಕ್ ಮಾಡಿದೆ. ಅದಕ್ಕೂ ಅಷ್ಟೇ ಆ ಪೀಲ್ ಮಾಡ್ಬೇಕು ಹಿಂದೆ, ಆ ಟೆಡಿ ಹಿಂದೆನೇ ಅದು ಹಂಗೆ ಸ್ಟಿಕ್ ಮಾಡಿದ್ರೆ ಅದಂತೂ ಗಟ್ಟಿಯಾಗಿ ಕುತ್ಕೊಳ್ಳುತ್ತೆ. ಯಾವುದೇ ಒಂಥರ ಏನೂ ಇದೆ ಬೇಡ. ಎಷ್ಟು ಅಂದರೆ ಸ್ಪೂನ್ಸ್ ಆಗಿರ್ಬೋದು, ನೈಫ್ ಆ ಥರ ಎಲ್ಲ ಏನು ಹಾಕಿದ್ರೂ ಏನೂ ಬೀಳಲ್ಲ.
ನಾನು ಕಿಚನ್ ಮೇಕ್ ಓವರ್ನ ಮಾಡ್ತೀನಿ ಅಂತ ಹೇಳಿದ್ದೆ.
ಸೊ ನನ್ನ ಕಿಚನ್ ಮೇಕ್ ಓವರ್ ಹೀಗಿತ್ತು.
ಸೊ ಕಿಚನ್ ಮೇಕ್ ಓವರ್ ಆದಮೇಲೆ ನನ್ನ ಕಿಚನ್ ಈಗ ಕಾಣಿಸ್ತಿದೆ. ಸಿಂಪಲಾಗಿ ಆರ್ಗನೈಸ್ ಮಾಡಿದ್ದೀನಿ ನಾನು.
ಸೊ ಈ ಥರ ಕಾಣಿಸ್ತಿದೆ ನಮ್ಮದು ಪುಟಾಣಿ ಕಿಚನ್ನು. ಸೊ ನಾನು ಎಷ್ಟು ಬೇಕು ಅಷ್ಟನ್ನು ಮಾತ್ರ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಈ ಥರ. ಸೊ ಲೈಟ್ಸ್ ಹಾಕಿ ತೋರಿಸ್ತೀನಿ ನಾನು ಹೇಗೆ ಕಾಣಿಸ್ತಿದೆ ಅಂತ. ಇನ್ನು ಫುಲ್ ಕತ್ಲೆ ಆದಾಗಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿರುತ್ತೆ. ಇದು ಮನಿ ಪ್ಲಾಂಟ್ ಜೊತೆಗೇ ಬಂದಿರೋ ಲೈಟಿಂಗ್ಸ್. ಸೊ ನಾನು ಸಿಂಪಲಾಗಿ ನನಗೆ ಹೇಗೆ ಬೇಕು ಅನಿಸುತ್ತೆ ಆ ಥರ ಅರೇಂಜ್ ಮಾಡ್ಕೊಂಡಿದ್ದೀನಿ. ಈ ಸೈಡಲ್ಲಿ ಈ ಥರ ಮಾಡಿದ್ದೀನಿ. ಸೊ ನೋಡಿದ್ರಲ್ಲ, ನನ್ನ ಕಿಚನ್ ಮೇಕ್ ಓವರ್ನ ಈ ಥರ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಅರೇಂಜ್ ಮಾಡಿರೋ ಪ್ರಾಡಕ್ಟ್ಸ್ ಲಿಂಕ್ಸ್ ಎಲ್ಲ ನಂದು ಮೀಶೋ ವಿಡಿಯೋದಲ್ಲಿರುತ್ತೆ, ನೀವು ಒಂದು ಸತಿ ತ ಚೆಕ್ ಮಾಡ್ಬೋದು. Thank you.